ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡಿನಿ, ನಾನು ಆರಾಮಿದ್ದೀನಿ. ಇವತ್ತು ದಾಲ್, ತೊಗರಿಬೇಳೆದು ದಾಲ್ ಮಾಡೋದು ತೋರಿಸ್ತೀನಿ ನೋಡಿ. ಅದು ದೋಸೆ, ಚಪಾತಿ ಎಲ್ಲದಕ್ಕೂ ಬರುತ್ತೆ. ಏನೇನು ಬೇಕು ಅಂತ ಐಟಮ್ ನೋಡಿ. ಬೇಳೆ, ತೊಗರಿಬೇಳೆ. ಇದರಲ್ಲಿ 1.5 ಕಪ್ಪು, ಚಿಕ್ಕ ಕಪ್ಪಲ್ಲಿ 1.5 ಕಪ್ಪು ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ನಿಂಬೆಹಣ್ಣು, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ. ಅದು ತೊಗರಿಬೇಳೆ ಗ್ಯಾಸ್ಟ್ರಿಕ್ ಆಗುತ್ತಲ್ರಿ, ಅದಕ್ಕೆ ಒಂದು ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿ ಅಂತ ಇಟ್ಕೊಂಡಿದ್ದೀನಿ. ಬೇಡ ಅಂದರೆ ನೀವು ಬಿಡ್ಬೋದು, ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೋದು ಬಿಡ್ಬೋದು. ಆಮೇಲೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಎಲ್ಲ ಮಾಮೂಲು. ಇವಾಗ ಇದರಲ್ಲಿ 1.5 ಕಪ್ ನೀರು ಹಾಕಿನಲ್ರಿ, 4 ಕಪ್ಪು ನೀರು ಹಾಕ್ಬೇಕ್ರಿ. 1ಕ್ಕೆ 3ರಂಗೆ 4.5 ಕಪ್ ಹಾಕ್ಬೇಕು ಇದರಲ್ಲಿ. 1, 2, 3, 1ಕ್ಕೆ 3, ಇನ್ನು ಅರ್ಧ ಕಪ್ಪಿಗೆ 1.5. ಒಟ್ಟು 4.5 ಕಪ್ ನೀರು ಹಾಕಿದ್ದೀನಿ ನೋಡಿ. ಈಗ ಕುಕ್ಕರ್ ಇಡ್ತೀನಿ, ಸ್ಟವ್ ಹಚ್ಚಿ. 2 ಕೂಗಿಸ್ಬೇಕ್ರಿ, 2 ಕೂಗಿಸ್ಬೇಕಿದು. ನೋಡಿ, ಎಣ್ಣೆ ಕಾದಿದೆ. ಇದರಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಷ್ಟಿದೆ ಈರುಳ್ಳಿ ಮೆಣಸಿನ್ಕಾಯಿ ಬೇಯುವಷ್ಟು. ಇದರಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಸಾಸಿವೆ ಹಾಕ್ತೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಜೀರಿಗೆ ಜಾಸ್ತಿ ಇದ್ದರೆ ಚೆನ್ನಾಗೆ. ಒಂದು ಸ್ಪೂನ್ ಜೀರಿಗೆ ಹಾಕ್ತೀನಿ. ನಿಂಬೆಹಣ್ಣು, ಕೊತ್ತಂಬರಿ ಲಾಸ್ಟಿಗೆ ಹಾಕ್ಬೇಕ್ರಿ. ನೋಡಿ, ಸಿಡಿತಾ ಇದೆ. ಈರುಳ್ಳಿ ಹಾಕ್ತೀನಿ, ಕರಿಬೇವು, ಮೆಣಸಿನ್ಕಾಯಿ, ಇದೊಂಚೂರು ಮಾಗಿದ ಮೇಲೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ ರೀ. ನೋಡಿ, ಬೆಳ್ಳುಳ್ಳಿ ಹಾಕ್ತೀನಿ ಇವಾಗ. ನೋಡಿ, ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ರುಚಿ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಳ್ಳಿ. ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ಬೇಳೆ ಈ ಥರ ಬೆಂದಿದೆ. ನೀರು ಜಾಸ್ತಿ ಹಾಕಿದರೆ ಮೆತ್ತ ಬೇಯುತ್ತೆ. ಇಷ್ಟು 2 ಕುಗ್ಸಿದ್ರೆ ಸಾಕು ದಾಲಿಗೆ. ಇದ್ರ ಜೊತೆ ಬೇಕು ಅಂದರೆ ಹೆಸರುಬೇಳೆನೂ ಹಾಕ್ಕೋಬೋದು ಬೇಯಿಸುವಾಗ. ನಾನು ಮರ್ತುಬಿಟ್ಟೆ ಇವತ್ತು, ಸ್ವಲ್ಪ ಹೆಸರುಬೇಳೆ ಹಾಕಿದರೆ ಚೆನ್ನಾಗಿತ್ತು, ಮರ್ತುಬಿಟ್ಟೆ. ಇದು ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಒಂದು 5 ನಿಮಿಷ ಕುದ್ರೆ ಆಯಿತು ಇದು. ನಾನಿವತ್ತು ದೋಸೆಗೆ ಮಾಡ್ತಾಯಿದ್ದೀನಿ. ದೋಸೆ ಎರಡು ಮೂರು ಥರ, ಎರಡು ಮೂರು ಸಲ ತೋರಿಸಿದ್ದೀನಿ. ಈಗ ದೋಸೆ ಏನು ತೋರಿಸಲ್ಲ, ದಾಲ್ ಅಷ್ಟೇ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಕುದ್ರೆ ಸಾಕು ನೋಡಿರಿ. ಈ ಮಟ್ಟಕ್ಕೆ ಇದೆ. ಇವಾಗ ಒಂದು 5 ನಿಮಿಷ ಕುದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಕೆಳಗೆ ಇಳಿಸಿದ ಮೇಲೆ ಕೊತ್ತಂಬರಿ ನಿಂಬೆಹಣ್ಣು ಹಾಕ್ಬೇಕ್ರಿ. ನೋಡಿ, ಸ್ಟವ್ ಆಫ್ ಮಾಡ್ತೀನಿ. ಈ ಥರ ಆಗಿದೆ ನೋಡಿ. ಈಗ ಕೊತ್ತಂಬರಿ ಹಾಕ್ತೀನಿ ಸ್ಟವ್ ಆಫ್ ಮಾಡಿದ ಮೇಲೆ. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ತೀನಿ. ನೋಡಿ, ಈ ಥರ ನೀವು ಮಾಡ್ಕೊಳ್ಳಿ ದಾಲು, ತೊಗರಿಬೇಳೆ ಹೆಸರುಬೇಳೆ ದಾಲು. ಹೆಸರುಬೇಳೆ ಹಾಕ್ಕೊಳ್ಳಿ ನೀವು, ನಾನು ಮರ್ತುಬಿಟ್ಟೆ ಇವತ್ತು. ಮಾಡ್ಕೊಳ್ಳಿ, ಹೆಸರುಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.